ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನ್ರಿ ಇದ್ದದ್ರೊಳಗೆ ಒಂಚೂರು ಧ್ವನಿ ಸುಧಾರಿಸೋದು ಅಂತೀರೇನ್ರಿ? ಹೌದ್ರಿ, ಇದಕ್ಕೆಲ್ಲ ನಾನು ಭಾಳ ಮೆಹನತ್ ಮಾಡೀನ್ರಿ. ಬಿಸಿನೀರು ಕುಡಿದೆ ಮತ್ತು ಕೊಬ್ಬರಿ ಎಣ್ಣೆಲೆ ಗಾರ್ಗ್ಲಿಂಗ್ ಮಾಡಿದೆ ನೈಟು. ಅದೆಲ್ಲ ಆಗಿ ಒಂಚೂರು ಮಾತಾಡ್ಲಿಕ್ಕೆ ಬರ್ಲಿಕತ್ತದ. ಆ್ಯಕ್ಚುಲಿ ಇದು ಮೊನ್ನೆ ನೈಟ್ನಿಂದ ವಾಯ್ಸ್ ಹೋಗ್ಬಿಟ್ಟಿತ್ರಿ ಫುಲ್. ಆಮೇಲೆ ಯಾವುದ ಜಡ್ಡು ಅಂದ್ರೆ ಕೆಮ್ಮು ನೆಗಡಿ ಇವು ಬರಲಿ, 3 ಡೇಸ್ ಕಂಪ್ಲೀಟ್ ಆಗಿ ಇರ್ತಾವ, ಗೊತ್ತದಲ್ರಿ. ಹಾಗಾಗಿ ಇವತ್ತು ಮೂರನೇ ದಿವಸ, ನಾಳೆ ಕ್ಯೂರ್ ಆಗ್ಬೋದು ಅಂತ ಅನಿಸ್ತದ. ಆದ್ರೆ ಮೊನ್ನೆ ನೋಡಿದ್ರಕ್ಕಿಂತ ನಿನ್ನೆ, ನಿನ್ನೆ ನೋಡಿದ್ರಕ್ಕಿಂತ ಇವತ್ತು ಬೆಟ್ರ್ ಅಂತ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಈಗ ನೋಡ್ರಿ 5 ಗಂಟೆ ಆಗ್ಯದ್ರಿ, ಕರೆಕ್ಟ್ 5 ಗಂಟೆ ಆಗ್ಯದ ನೋಡ್ರಿ. ಮತ್ತು ನಿನ್ನೆ ಅಂತೂ ರೀ ಖರೆ ಹೇಳ್ತೀನಿ, ವಾಯ್ಸ ಬರ್ವಲ್ತಾಗಿತ್ರಿ. ಅವಾಗ ನನ್ನ ಮಗಳಂದ್ಲು, ಅಮ್ಮ ನಾನು ವಾಯ್ಸ್ ನನಗೆ ತಿಳಿದದ್ದು ಕೊಡ್ತೀನಿ, ಮತ್ತು ಹೆಂಗೂ ನಿನ್ನೆ ವಿಡಿಯೋ ಇತ್ರಿ ಯಾವ್ದಾತ, ಆಮೇಲೆ ವೇಟ್ ಮಾಡೋರು ಇದ್ದಾರೆ ನಮಗಾಗಿ, ನನಗಾಗಿ ಒಂದಿಷ್ಟು ಪ್ರೀತಿಯನ್ನು ಕೊಡೋರು ಇದ್ದಾರ್ರಿ. ನನಗೆ ಗೊತ್ತದ ರೀ ನೀವು ನಮ್ಮ ವಿಡಿಯೋಕ್ಕಾಗಿ ವೇಟ್ ಮಾಡೋರು ಇದ್ದೀರಿ ಅಂತ. ಹಿಂಗಾಗಿ ನನಗೆ ಚಡಪಡಿಕಿರಿ, ವಾಯ್ಸ್ ಒಂದು ಕರೆಕ್ಟ್ ಆಗವಲ್ತು, ಏನು ಮಾಡಲಿ ಅನ್ನೋದಕ್ಕೆ ಸಾಯಂಕಾಲ ನನ್ನ ಮಗಳು ಕಾಲೇಜ್ದಿಂದ ಬಂದ್ಲು. ಅಮ್ಮ ಇನ್ನೂ ವಿಡಿಯೋ ಹಾಕಿಲ್ಲ ಯಾಕಂದ್ಲು. ಯಾಕಂದ್ರೆ ಅವ್ರಿಗೆ ಟಿಫನ್ ಬಿಟ್ಟಾಗ ಆಕಿ ನನ್ನ ವಿಡಿಯೋ ಬಂದದ ಇಲ್ಲ ನೋಡ್ತಾಳ್ರಿ. ಅದಕ್ಕೆ ನೋಡಿದಾಗ ಬಂದಿಲ್ಲಲ್ಲ, ಮನೆಗೆ ಬಂದ ತಕ್ಷಣ ಅಂದ್ಲು, ಅಮ್ಮ ಯಾಕಮ್ಮ ವಿಡಿಯೋ ಬಂದಿಲ್ಲ? ಇಲ್ಲ ಅಪ್ಪಿ ವಾಯ್ಸ ಕರೆಕ್ಟ್ ಆಗಿಲ್ಲ. ಆತು ಎಡಿಟ್ ಎಲ್ಲ ಮಾಡಿಕೊಡು, ನಾನು ವಾಯ್ಸ್ ಕೊಡ್ತೀನಿ ಅಂತ ತಿಳ್ಕೊಂಡು ಆಕಿನೇ ವಾಯ್ಸ್ ಕೊಟ್ಟಾಳ. ಎಲ್ಲರೂ ಇಷ್ಟಪಟ್ರಿ, ಅದು ಮುಖ್ಯ. ಅದಕ್ಕೆ ಎಲ್ರಿಗೂ thanks ಹೇಳ್ತಾ, ನಿಮ್ಮ ಕೋಆಪ್ರೇಷನ್ ಇದೇ ಥರ ಇರಲಿ. ನೀವು ಏನು ಶಬಾಷ್ ಕೊಡ್ತೀರಲ್ಲ ಅದು ನನಗೆ ಒಲವಿನ ಉಡುಗೊರೆ ರೀ. ನಾನು ವಾಯ್ಸ್ ಕೊಟ್ಟಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ತಿತ್ತು. ಯಾಕಂದ್ರೆ ನಾನು ಒಂದು ಥೀಮ್ ಇಟ್ಕೊಂಡು ವಿಡಿಯೋವನ್ನು ಮಾಡೋದು, ಆಮೇಲೆ ಕ್ವಶನ್ಸನ್ನು ನೀವು ಕೇಳಿರ್ತೀರಿ, ಅದಕ್ಕೆ ಕೆಲವಿಷ್ಟು ಆನ್ಸರ್ ಕೊಡಬೇಕು ಅಂತ ತಿಳ್ಕೊಂಡು ಕೆಲವೊಂದು ವಿಡಿಯೋಸನ್ನು ಅದರಲ್ಲಿ ಅದನ್ನು ಹೈಲೈಟ್ ಆಗಿ ತೋರಿಸಿರ್ತೀನಿ. ಆದ್ರೆ ಆಕೆಗೆ ಗೊತ್ತಿಲ್ಲ ನಾನು ಯಾವುದ್ರ ಬಗ್ಗೆ ಹೇಳ್ತೀನಿ ಅಂತ. ಆಕೆಗೆ ತಿಳಿದದ್ದು ಆಕಿ ವಾಯ್ಸ್ ಓವರ್ ಮಾಡ್ಯಾಳ, ಅದನ್ನು ಕೂಡ ಬೆಸ್ಟ್ ಇತ್ತು. ಯಾಕಂದ್ರೆ ಅವರಿಬ್ಬರು ನಂದು ವಿಡಿಯೋ ನೋಡ್ತಾರ್ರಿ, ಅದನ್ನು ಹೇಳ್ತಾರೆ ಅವರು, ಅಮ್ಮ ನಿಂದು ಸ್ಪೆಷಾಲಿಟಿ ಅಂದ್ರೆ ಒಂದು ವಿಡಿಯೋ ನಿನ್ನ ನೋಡಿದ್ರೆ ಅದರೊಳಗೆ ಒಂದು ಕಲೀಲಿಕ್ಕೆ ಬೇಕು, ಆ ಥರ ವಿಡಿಯೋಸ್ ಅಮ್ಮ ನೀನು, ನಂಗೆ ಭಾಳ ಖುಷಿ ಆಗ್ತಾವ ಅಂತಾರೆ. ನೀವು ಹೆಂಗೆ ಶಬಾಷ್ ಅಂತೀರೋ ಹಾಗೇನೆ ನನ್ನ ಮಕ್ಕಳು ಕೂಡ ನನಗೆ ಲೆಫ್ಟ್ ರೈಟ್ ಹ್ಯಾಂಡ್ ಆಗಿ ನನಗೆ ಯಾವಾಗಲೂ ಶಬಾಷ್ ಅಂತ ಹೇಳ್ತಾರೆ. ಅವರು ರಿಯಲ್ ಜಡ್ಜಸ್ ಫಾರ್ ಮೀ, ನನಗೆ ಯಾವಾಗಲೂ ರಿಯಲ್ ಜಡ್ಜಸ್ ರೀ. ಅದಕ್ಕೆ ನನಗೆ ಹೊರಗಡೆ ಫ್ರೆಂಡ್ಸ್ ಬೇಕಪ್ಪ ಅಂತ ಅನ್ಸಿಲ್ರಿ. ಯಾಕಂದ್ರೆ ನನಗೆ ಮದ್ವೆಕ್ಕಿಂತ ಮುಂಚೆ ಕಾಲೇಜ್ ಫ್ರೆಂಡ್ಸ್ ಫಾರೆವರ್ ಅಂತಾರೆ ನೋಡ್ರಿ, ನಾವು ಒಂದೇ ಮನೆಯೊಳಗೆ ಹುಟ್ಟಿರಲಿಲ್ಲ, ಅವರು ಎಲ್ಲರೂ ನನಗೆ ಒಂದೇ ಮನೆಯೊಳಗೆ ಒಂದೇ ತಾಯಿ ಹೊಟ್ಟೆಯಿಂದ ಹುಟ್ಟಿದವರು ಅನ್ನೋ ಥರ ಇದ್ದರು, ಈಗಲೂ ಇದ್ದಾರೆ. ಬಟ್ ನಮ್ಮ ಏರಿಯಾದಲ್ಲಿ ಅವ್ರು ಇರಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಇದೇ ಊರಲ್ಲಿ ಬಹಳ ದೂರ ದೂರ ಒಂದಿಬ್ಬರು ಇದ್ದಾರೆ, ಮತ್ತು ಬೇರೆ ಬೇರೆ ಊರಲ್ಲಿ ಇದ್ದಾರೆ. ಹೀಗೆ ಮಾತಾಡ್ತೀವಿ. ಆದ್ರೆ ದಿನನಿತ್ಯ ಫೋನ್ ಮಾಡೋದಾಗಲಿ ಮಾತಾಡೋದಾಗಲಿ ಆಗಂಗಿಲ್ಲ. ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಆಗ್ತದೆ. ಆದ್ರೆ ದಿನನಿತ್ಯ ಒಬ್ಬರು ಶೇರಿಂಗ್ ಕೇರಿಂಗ್ ಬೇಕಲ್ರಿ. ಅದಕ್ಕೆ ನನ್ನ ಮಕ್ಕಳಿದ್ದಾರ್ರಿ. ನೋಡ್ರಿ, ಸಿಂಪಲ್ ಅದ ರಂಗೋಲಿ. ಮತ್ತು ಕೆಲವೊಂದು ಕ್ವಶನ್ಸ್ ಇದ್ದೇ ಇರ್ತಾವೆ. ಈ ಪಿತೃಪಕ್ಷದೊಳಗೂ ನೀವು ರಂಗೋಲಿ ಹಾಕ್ತೀರಾ ಅಂಥೇಳಿ ಒಂದಿಷ್ಟು ಕ್ವಶನ್ಸು. ಮತ್ತು ನಾನಂತೂ ಹೆಂಗಿದ್ದೀನೋ ಹಂಗಿರ್ತೀನಿ ರೀ ಕೆಲವೊಂದನ್ನು. ಮತ್ತು ನಾವು ಯಾವಾಗಲೂ ಹಾಕ್ತೀನಿ ರೀ. ನೀವು ಏನದ 15 ದಿವಸ ರಂಗೋಲಿನೇ ಹಾಕಂಗಿಲ್ಲೇನ್ರಿ? ನಂಗೆ ಅದನ್ನು ಬೇಕಾಗಿದೆ, ಅದನ್ನು ಒಂಡ್ರ ಅನ್ಸದ್ರಿ. ಸಿಂಪಲಾಗಿ ಹಾಕ್ತಾರ ಓಕೆ, ಆದ್ರೆ ನೀವು ಹಾಕ್ತೀರಾ ರಂಗೋಲಿ ಪಿತೃಪಕ್ಷದೊಳಗೆ 15 ದಿವಸ ರಂಗೋಲಿ ಹಾಕ್ತೀರಾ ಅಂದ್ರೆ, ನಮ್ಮ ಕಡೆ ಎಲ್ಲ ನನಗೆ ಗೊತ್ತಿದ್ದದ್ದು ಶ್ರಾದ್ದ ಪಕ್ಷ ಯಾವ ದಿವಸ ಇರ್ತದ ಆ ದಿವಸ ರಂಗೋಲಿ ಹಾಕಂಗಿಲ್ಲ, ಪೂಜೆ ಮಾಡಂಗಿಲ್ಲ. ಅಷ್ಟಿದ್ರೂ ಕೂಡ ಸಾಯಂಕಾಲ ಮತ್ತು ಯಾವ ದಿವಸ ಇರ್ತದಲ್ಲ ಅವತ್ತಿನ ಸಾಯಂಕಾಲ ಥಳಿ ರಂಗೋಲಿ ಹಾಕ್ತಾರೆ, ಮುಂಜಾನೆ ಹಾಕದಿದ್ರು. ಆದ್ರೆ ನೀವು ಕೇಳೋ ಪ್ರಶ್ನೆಗೆ ನಾನು ಏನು ಆನ್ಸರ್ ಮಾಡಬೇಕು ಗೊತ್ತಾಗ್ಲಿಲ್ಲ ರೀ. ನಾನಂತೂ ಹಾಕ್ತೀನಿ, ನೀವು ಹಾಕಬೇಡ್ರಿ ಅಂತ ನಾನು ಆನ್ಸರ್ ಮಾಡಿದ್ದೆ. ಏನೂ ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಈಗ ನಿನ್ನೆ ನಾನು ಪೋಸ್ಟ್ ಮಾಡಿದ್ದೆ, ಇಲ್ಲಿ ಮಾಡ್ಯಾರಲ್ರಿ ಗೋವರ್ಧನ ಪರ್ವತ ಮಾಡ್ಯಾರ. ಅದನ್ನು ಆ್ಯಕ್ಚುಲಿ ನಿಮಗೆ ದ್ವಾದಶಿ ದಿವಸ ತೋರಿಸ್ಬೇಕಾಗಿತ್ತು. ಅದನ್ನು ವಿಡಿಯೋ ಅದ ರೀ, ಅಪ್ಲೋಡ್ ಮಾಡ್ತೀನಿ. ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ ಆರತಿ. ಮತ್ತು ಇವತ್ತೇನು ಸ್ಪೆಷಲ್ ಮಾಡೀನಿ ಅಂತೀರೇನ್ರಿ? ಇವತ್ತು ನೀವೆಲ್ಲ ಅಡ್ವೈಸ್ ಮಾಡಿದ ಟೆಫ್ಲಾನ್ ಪೇಪರ್ ತರ್ಸೀನಿ ರೀ. ಮತ್ತು ಅದರೊಳಗೆ ಫಸ್ಟ್ ಟೈಮ್ ಟ್ರೈ ಮಾಡ್ಲಿಕತ್ತೀನಿ. ನೋಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನೀವೇನೇ ಹೇಳ್ರಿ, ಅರ್ಲಿ ಮಾರ್ನಿಂಗ್ ಏಳೋದು, ಮನೆ ಮುಂದೆ ಥಳಿ ರಂಗೋಲಿ, ವಾಕಿಂಗ್, ಪಾಸಿಟಿವ್ನೆಸ್ ರೀ. ಈಗಿನ ಕಾಲಕ್ಕೆ ಬೇಕಾದಂಥದ್ದು, ದುಡ್ಡು ಇರಲಾರ್ದೆ ಸಿಗುವಂಥದ್ದು. ನಾವು ಹೋಲ್ ಡೇ ಆ್ಯಕ್ಟಿವ್ ಆಗಿ ಪಾಸಿಟಿವ್ ಆಗಿ ಇರಬೇಕು ಅಂತಂದ್ರೆ ಇದನ್ನು ಫಾಲೋ ಮಾಡ್ಬೇಕು ನೋಡ್ರಿ. ಈಗ ಅಡುಗೆ ಸ್ಟಾರ್ಟ್ ಮಾಡೋಣಂತ್ರಿ. ಎಲ್ಲದಕ್ಕಿಂತ ಮುಖ್ಯ, ಅಡುಗೆ ಮಾಡೋಕ್ಕಿಂತ ಮುಂಚೆ ನಾನು ಒಲೆ ಸಾರಿಸಿ ತೊಳೆದು ರಂಗೋಲಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡೋದು. ಈಗ ಏನೇನು ತೊಗೊಂಡೇನಿ ಹೇಳ್ತೀನಿ ನಿಮಗೆ. ಮೆಂತ್ಯ ಪಲ್ಯ ತೊಗೊಂಡೇನಿ ರೀ, ಟೊಮೆಟೊ ಹೆಚ್ಚಿಟ್ಕೊಂಡೇನಿ, ಹಸಿಮೆಣಸಿನ್ಕಾಯಿ, ಹಂಗೆ ಉಸುಳಿ ಪಲ್ಯ ಮಾಡ್ತೀನಿ. ಅದ್ರ ಮೇಲೆ ಈಗ ಕೊತ್ತಂಬರಿ ಹಾಕ್ಬಿಡ್ತೀನಿ ರೀ. ಮತ್ತು ಜೋಳದ ಹಿಟ್ಟು ತೊಗೊಂಡೇನಿ ರೀ.
ಮತ್ತು ಇನ್ನೂ ಒಂದದ ಇಲ್ಲಿ ನೋಡ್ರಿ, ಪಾಲಕ ಮಿಕ್ಸಿಗೆ ಹಾಕಿ ಇದ್ರೊಳಗೆ ಉಪ್ಪು, ಹಸಿಮೆಣ್ಸಿನ್ಕಾಯಿ, ಅಲ್ಲ ಪೇಸ್ಟು ಹಾಕಿ ಇಟ್ಟಿನ್ರಿ. ಇದನ್ನೇನದ ಇದ್ರೊಳಗೆ ಕಲಿಸ್ಕೋತೀನಿ ರೀ. ಜೋಳದ ಹಿಟ್ಟಿನ್ಯಾಗ ಹಾಕಿ ಸ್ವಲ್ಪ ಹಾಕಿನ್ರಿ, ಭಾಳ ಹಾಕ್ಲಿಲ್ರಿ. ಯಾಕಂದ್ರೆ ಇನ್ನೂ ಒಂದು ಪನ್ನೀರ್ ಅದ ರೀ, ಪಾಲಕ್ ಪನ್ನೀರ್ ಮಾಡ್ಲಿಕತ್ತೀನಿ, ಅದಕ್ಕೆ ಭಾಳ ಆಗ್ತದಂತ ತಿಳ್ಕೊಂಡು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡಿದೆ. ಮತ್ತು ಪಾಲಕ್ ಟೊಮೆಟೊ ಮಿಕ್ಸ್ ಮಾಡ್ಲಿಕತ್ತೀರಲ್ಲ, ತಿನ್ನಬಾರ್ದಂತ ಹೇಳಿರಿ ಅಂತೀರಿ. ಹೌದ್ರಿ, ನಾನು ಭಾಳ ಮಿಕ್ಸ್ ಮಾಡಿಲ್ರಿ, ಸ್ವಲ್ಪ ಆ್ಯಡ್ ಮಾಡೀನಿ. ಪರ್ಟಿಕ್ಯುಲರ್ ಆಗಿ ಪಲ್ಯ ಮಾಡುವ ಹೊತ್ನ್ಯಾಗ ಪಾಲಕ ಟೊಮೆಟೊ ಕೂಡಿಸಿ ಪಲ್ಯ ಮಾಡಬಾರ್ದು. ಇದು ಆದ್ರೆ ಓಕೆ. ನೋಡ್ರಿ, ಇನ್ನೊಂದಿಷ್ಟು ಪಾಲಕ್ ಮಿಕ್ಸಿಗೆ ಹಾಕಿದ್ದು ಉಳ್ದದ. ಈಗೇನದ, ಒಂದು ಕಡೆ ಪಾಲಕ್ ಪನ್ನೀರು, ಇನ್ನೊಂದು ಕಡೆ ಉಸುಳಿ ಮಾಡ್ತೀನಿ ರೀ. ಎರಡು ಕಡೆ ಆಟ್ ಎ ಟೈಮ್ ಒಗ್ಗರಣೆ ಹಾಕೊಂಡ್ಬಿಡೋಣ್ರಿ. ಒಂದು ಎರಡೆರಡು ಸ್ಪೂನು ಒಳ್ಳೆ ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಅರಿಶಿನ ಪುಡಿ ಹಾಕ್ಕೊಂಡು ಈ ಕಡೆ ಸೈಡ ಉಳ್ಳಾಗಡ್ಡಿ ಮತ್ತು ಈ ಕಡೆ ಸೈಡ ಪನ್ನೀರ್ ಹಾಕ್ಕೊಂಡು ಚೆಂದಾಗಿ ಒಂದು 2 ನಿಮಿಷ ಬೇಯಿಸ್ಕೋತೀನಿ ರೀ. ಹಾಗೆ ಅರಿಶಿನ ಪುಡಿನೂ ಹಾಕ್ಬಿಡ್ತೀನಿ. ಪಾಲಕಕ್ಕೆ ಮತ್ತು ಉಸುಳಿಗೆ ಬೇಕಂದ್ರೆ ನೀವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ಕೋಬೋದು. ಮತ್ತು ನಿನ್ನೆದು ಒಂದು ವಿಷಯ ನಾನು ಹೇಳಬೇಕಾಗಿತ್ತು. ನಿನ್ನೆ ಉಳ್ಳಾಗಡ್ಡಿ ತೊಪ್ಪಲು ಹಾಕಿದ್ಲು ನನ್ನ ಮಗಳು. ನಿಮಗೆಲ್ಲ ಅದು ಡೌಟ್ ಬಂದಿರ್ಬೋದು, ಮತ್ತು ಇವರು 4 ತಿಂಗಳ ಉಳ್ಳಾಗಡ್ಡಿ ತಿನ್ನಂಗಿಲ್ಲ ಅಂದಾರ, ಏನಪ್ಪ ನಮ್ಗೆ ಗೊತ್ತಿರ್ಲಾರ್ದೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಹೆಂಗೆ ಅಂತೇಳಿ. ಇಲ್ಲ ರೀ, ಏನಾಗ್ಯದಂದ್ರೆ ನಮ್ಮ ಟ್ಯೂಷನ್ ಹುಡುಗ ಗೊಲ್ಲಾಳೇಶ್ವರ ಅಂತ ಹುಡುಗ ಬರ್ತಾನೆ. ಅವರು ತಮ್ಮ ತೋಟದಿಂದ ತೊಪ್ಪಲು ಉಳ್ಳಾಗಡ್ಡಿ, ಮೆಂತೆ ಪಲ್ಯ, ಪಾಲಕ್, ಹಸಿಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ಭಾಳ ಕೊಟ್ಟು ಕಳ್ಸ್ಯಾರ್ರಿ. ನನಗೆ ಒಂದು ಸ್ವಭಾವ ಹೇಳ್ತೀನಿ ರೀ, ಏನೇ ಕೊಟ್ಟದ್ದು ಯಾರೇ 1 ರೂಪಾಯಿದ್ದೇ ಕೊಡಲಿ, ಪ್ರೀತಿಯಿಂದ ಕೊಟ್ಟಿರ್ತಾರೆ. ಮತ್ತು ನನ್ನ ಮಕ್ಕಳಿಗೆ ಅದೇನು ಸಂಬಂಧ ಇಲ್ಲರಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿದು. ಆ್ಯಕ್ಚುಲಿ ನಾನು ಮನೆಯೊಳಗೆ ಎರಡೆರಡು ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಬಿಡ್ತೀನಿ. ಅವರು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿಂತಾರ್ರಿ, ಬಟ್ ನಾನು ಎರಡೆರಡು ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಬಿಟ್ಟಿರ್ತೀನಿ. ಮತ್ತು ಸಾಯಂಕಾಲ ಹಸಿವೆ ಆದಾಗ, ನಮಗೆ ಹಸಿವೆ ಇಲ್ಲ ಅಂದಾಗ ಅವರು ಅವಲಕ್ಕಿ ಸೂಸ್ಲ, ಚುನ್ಮುರಿ ಸೂಸ್ಲ ಮಾಡ್ತಾರಲ್ರಿ, ಉಳ್ಳಾಗಡ್ಡಿ ಹಾಕೊಂಡು ಮಾಡ್ಕೋತಾರ್ರಿ ಅವರು. ಆದ್ರೆ ನಮ್ಮ ಮನೆಯೊಳಗೆ ಎಂಟ್ರಿನೇ ಇದ್ದಿದ್ದಿಲ್ಲ, ಮೊನ್ನೆನೇ ಬಂದದ್ದು. ಬಟ್ ಇದ್ದು ಅಂದ್ರೆ ಮಾಡ್ಕೋತಾರೆ. ಬಟ್ ನಿನ್ನೆನು ನಾನು ತಿಂದೇ ಇಲ್ರಿ. ನಿನ್ನೆ ಮೊನ್ನೆನೂ ಮಾರ್ನಿಂಗ್ ಏನು ತಿಂದೆ ಅಷ್ಟೇ. ಯಾಕಂದ್ರೆ ಜ್ವರ ಭಾಳ ಬಂದ್ಬಿಟ್ಟಿದ್ದು ರೀ, ಗಂಟ್ಲೂ ನೋವಾಗಿತ್ತು. ನಿನ್ನೆ ಕೂಡ ನಾನು ಏನೂ ಊಟ ಮಾಡಿಲ್ಲ. ಹಾಗಾಗಿ ನಾನು ಬೇಡ ಅಂತ ಹೇಳಿದ್ರಿ ಅವರು, ಅಮ್ಮ ಬೇಡ, ಅದ್ರದ್ದು ನಾವು ಕೋಸಂಬರಿ ಟೈಪ್ ಮಾಡ್ಕೋತೀವಿ, ಹಸಿಯಾಗಿ ತಿಂತೀವಿ ಅಂತ. ನಾ ಹೇಳಿದೆ ಇದನ್ನು ತಿನ್ನಂಗ ಇಲ್ಲ, ನಿಮಗೆ ಮಾಡ್ತೀನಿ ಅಂತ ತಿಳ್ಕೊಂಡು ಮಾಡಿದ್ದಾಗ್ಯದ. ಅದಕ್ಕೆ ನಿಮಗೂ ಗೊತ್ತಿರಂಗಿಲ್ಲ, ಮಾಡೀವಿ ಅಂದಮೇಲೆ ನಾವು ತಿಂದೀವಿ. ಯಾಕಂದ್ರೆ ಕ್ಲಿಯರಾಗಿ ನಾನು ಇದ್ದದನ್ನು ಹೇಳ್ತೀನಿ. ಮತ್ತು ಅಷ್ಟು ಮೀರಾಗಿ ನೀವೇನಾದರೂ ತಿಳ್ಕೊಬೋದು, ಏನು ನಿಮಗೆ ಬಿಟ್ಟದ್ದು. ಮತ್ತು ಇನ್ನೊಂದು ಹೆಂಗವ ಗೊತ್ತೇನ್ರಿ, ಥಾಟ್ಸ್.
ಥಾಟ್ಸ್ ಅಂದ್ರೆ ಏನ್ರಿ? ನಾವು ಆಲೋಚನೆಗಳು ಅಂತ ಕರಿತೀವಿ. ಯಾವುದೇ ಆಲೋಚನೆಗಳು ಹೆಂಗಿರ್ತಾವ ಅಂತಂದ್ರೆ, ನಾವೇನಿದ್ದೀವೋ ಅದೇ ಆಲೋಚನೆಗಳು ಬರ್ತಿರ್ತಾವ್ರಿ. ಅಂದ್ರೆ ನಾವು ಪಾಸಿಟಿವ್ ಆಗಿದ್ವಿ ಅಂತಂದ್ರೆ ನಮ್ಮ ಮುಂದಿನ ವ್ಯಕ್ತಿಯು ನಮಗೆ ಒಳ್ಳೆಯವನಾಗೆ ಕಾಣ್ತಾನ್ರಿ. ನಾವು ನೆಗೆಟಿವ್ ಆಗಿ ಇದ್ವಿ ಅಂತಂದ್ರೆ ನಮ್ಮ ಮುಂದಿನ ವ್ಯಕ್ತಿ ಕೂಡ ನೆಗೆಟಿವ್ ಆಗಿ ಕಾಣಿಸ್ತಾನೆ ಅನ್ನೋದು ನಂದು ಒಂದು ಪ್ರೊಸೆಸ್. ಈಗ ನೋಡ್ರಿ, ಟೆಫ್ಲಾನ್ ಪೇಪರ್ ಎಲ್ಲರೂ ಹೇಳಿದ್ರಿ, ಆನ್ಲೈನ್ ಒಳಗೆ ತರಿಸೀವ್ರಿ. ಇವತ್ತ ಫಸ್ಟ್ ಟ್ರೈ ಮಾಡ್ಲಿಕತ್ತೀನಿ ರೀ. ಹೆಂಗಾಗ್ತವ ನೋಡುನಂತ್ರಿ. ನೋಡ್ರಿ, ಎರಡು ಪಲ್ಯ ರೆಡಿ ಅದು. ನನಗಂತೂ ಬಾಯೊಳಗೆ ನೀರು ಬರ್ಲಿಕತ್ತಾವ. ಯಾಕಂದ್ರೆ ನಿನ್ನೆನೂ ಏನೂ ನಾನು ಊಟ ಮಾಡಿಲ್ರಿ ಅಷ್ಟು. ಮತ್ತು ಇವತ್ತು ಕೂಡ ಹಂಗೆ ಸ್ವಲ್ಪ ಧ್ವನಿನೂ ಇದು ಆಗ್ಯದ. ಆದರೂ ಬೆಟರ್ ನಿನ್ನಿದ್ ನೋಡ್ಲಿಕತ್ರ ಇವತ್ತು ಓಕೆ. ಅದಕ್ಕೆ ವಾಯ್ಸ್ ಓವರ್ ಮಾಡಿದಿರಿ. ಈಗ ಟೆಫ್ಲಾನ್ ಪೇಪರ್ ಒಳಗೆ ನಾವು ಸ್ಟಾರ್ಟ್ ಮಾಡೋಣಂತ್ರಿ. ದಪಾಟಿ ಅನ್ರಿ, ಥಾಲಿಪಟ್ ಅನ್ರಿ, ಏನಂತೀರೋ ಅನ್ರಿ. ನಾನಂತೂ ತಾಲಿಪಟ್ ಅಂತೀನಿ. ಮತ್ತು ತಾಲಿಪಟ್ನ್ಯಾಗ ಜೋಳದ ಹಿಟ್ಟು ಯೂಸ್ ಮಾಡೀನಿ, ಅದ್ರೊಳಗೆ ಮೆಂತೆ ಪಲ್ಯ ಹಾಕೀನಿ ನೋಡಿದ್ರಿ. ಹಾಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟು, ಟೊಮೆಟೊ ಹಣ್ಣು ಇಷ್ಟ ಹಾಕೀನಿ. ಸಣ್ಣ ಸಣ್ಣ ಮಾಡ್ತೀನಿ ರೀ ಫಸ್ಟ್, ಯಾಕಂದ್ರೆ ಇದ್ರೊಳಗೆ ನನಗೆ ರೂಢಿ ಇಲ್ಲ. ಇವತ್ತು ಫಸ್ಟ್ ಟ್ರೈ ಮಾಡ್ಲಿಕತ್ತೀನಿ. ಮತ್ತು ಇದು ಹಂಚ್ ಮೇಲೆ ಹಾಕ್ತೀವಲ್ರಿ, ಎಲ್ಲಿ ಸುಡ್ತದೋ ಅಂತ ಹೆದರಿಕೆ ಬರ್ಲಿಕತ್ತೈತ್ರಿ ನನಗೆ. ಯಾಕಂದ್ರೆ ನಾನು ಈ ಟೈಪ್ ಒಮ್ಮೆ ಮಾಡೇ ಇಲ್ರಿ, ನೋಡಿರಲ್ಲ ನಾನು ಮಾಡೋದು ಸಾಕಷ್ಟು ಸರಿ ತೋರಿಸಿ ನಿಮ್ಗೆ. ಅದಕ್ಕೆ ಇವತ್ತು ಒಂಚೂರು ಟ್ರೈ ಮಾಡಿ ನೋಡಿದೆ, ಸಕ್ಸಸ್ ಆಯಿತು, ಖುಷಿ ಆಯ್ತು ರೀ. ಸಣ್ಣ ಸಣ್ಣ ಮಾಡೀನಿ, ಬಟ್ ಅದು ಸುಡ್ತದೇನೋ, ಇದು ಬಿಚ್ಚಿ ಹಾಕು ತನಕ ಹಿಂಗೆಲ್ಲ ಅನ್ನಿಸ್ಲಿಕತ್ತಿತ್ತು. ಅದೇನೂ ಆಗ್ಲಿಲ್ರಿ. ಮತ್ತು ನೀವೆಲ್ಲ ತಿಳ್ಕೊಂಡಿರಿ ಧ್ವನಿ ಹಿಂಗಾಗಿದ್ದಕ್ಕೆ ಕಾರಣ ತುಪ್ಪ ಅಂಥೇಳಿ. ಇಲ್ರಿ, ಈಗೊಂದು 4-5 ದಿವಸ ಆತು ತುಪ್ಪ ಖಾಲಿ ಆಗ್ಯದ. ತಿನ್ನೋ ತುಪ್ಪ, ದೇವರ ತುಪ್ಪ ಹಾಗೆ ಅದ ರೀ. ಮತ್ತು ನಾ ತುಪ್ಪ ತಿಂದು ಧ್ವನಿ ಹಂಗಾಗಿಲ್ರಿ. ನನಗೆ ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಮತ್ತು ನಮ್ಮ ಪದ್ಮಜ ಅವರು, ವೈಷ್ಣವಿ ಅವರು ನಮ್ಮನ್ನು ಬಿಟ್ಟು ಹೋಟ್ಲಿಗೆ ಹೋಗಿರಿ, ನಮಗಾದ್ರೆ ಹೊರಗೆ ತಿನ್ಬೇಡಂದ್ರಿ. ಇಲ್ರಿಪ್ಪ, ನಾನು ಹೊರಗೆ ಒಟ್ಟ ತಿನ್ನಂಗಿಲ್ರಿ. ಬಿಲೀವ್ ಮೀ, ನನ್ನನ್ನು ನಂಬಿ ನಂಬಿ ಪ್ಲೀಸ್, ನಾನು ಹೊರಗಡೆ ಒಟ್ಟ ತಿನ್ನಂಗಿಲ್ರಿ. ಮೇನ್ ಅಂದ್ರೆ ಮಡಿ ಮೈಲ್ಗೆ ಅಂತ ಅಲ್ಲ, ನಾನೆಲ್ಲ ಮೊದ್ಲು ಸ್ಕೂಲ್ನಾಗಿದ್ದಾಗ ಎಲ್ಲರೂ ಹೋಟ್ಲಿಗೆ ಹೋದಾಗ ನಾನು ಬರೇ ಸೂಪ್ ಕುಡಿಯೋದು ಇದೇ ಜಾಸ್ತಿ, ಐಸ್ ಕ್ರೀಮ್ ತಿಂದು ಬರ್ತಿದ್ದೆ ರೀ ಲಾಸ್ಟ್. ಆದರೆ ಎಲ್ಲರೂ ಅನ್ನೋರು, ಯಾಕ್ರಿ ಮೇಡಮ್ ಮಡಿ ಮಾಡ್ತೀರೇನು ನೀವು, ತಿನ್ನಂಗಿಲ್ಲೇನು ಅಂತ ಕೇಳೋರು.
ಆದ್ರೆ ಅದು ಯಾವುದು ಅಲ್ರಿ, ಮಡಿ ಮಾಡೋದು ಪಡಿ ಮಾಡೋದು ಅವೆಲ್ಲ ಅಲ್ರಿ. ಯಾಕಂದ್ರೆ ನಂದು ಆಲೋಚನೆ ಹೆಂಗೆ, ನಾಲ್ಕು ಜನರಲ್ಲಿ ಇದ್ದಾಗ ನಾಲ್ಕು ಜನ ಹೆಂಗಿರ್ತಾರೋ ಹಂಗಿರ್ಬೇಕನ್ನೋದು. ಬಟ್ ನಾನು ಹೊರಗಡೆ ಯಾಕೆ ಅವರು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಮತ್ತು ಅವರು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿರಂಗಿಲ್ಲ, ಹೊರಗೆಲ್ಲ ನೀಟ್ ಇಟ್ಟಿರ್ತಾರೆ. ಬಟ್ ಅಲ್ಲಿ ಒಳಗೆ ಅಡುಗೆ ಮನೆಗೆ ಹೋಗಿ ನೋಡಿದ್ರೆ ನಾವು ತಿನ್ನಂಗಿಲ್ಲ. ಆಮೇಲೆ ಅವ್ರು ಯಾಕೆ ಫ್ರೆಶ್ ಮಾಡ್ತಾರೆ ರೀ, ಅವ್ರು ಯಾಕೆ ಫ್ರೆಶ್ ಎಣ್ಣೆ ಹಾಕ್ತಾರೆ? ಹಂಗೆ ಹಾಕೋತ ಹೋದ್ರೆ ತಲೆ ಮೇಲೆ ತಟ್ಟು ಹಾಕೊಂಡು ಹೋಗ್ತಾರೆ, ಹೌದಿಲ್ರಿ? ಫ್ರೆಶ್ ಎಣ್ಣೆ ಅವ್ರು ಹಾಕಂಗಿಲ್ಲ, ಅದೇ ಎಣ್ಣೆಯೊಳಗೆ ಮತ್ತೆ ಮತ್ತೆ ಕರೀತಾರೆ. ಏನೋ ಅದು ಗೊತ್ತಿಲ್ಲ ನನಗೆ ಹೊರಗಿಂದು, ಹೀಗಾಗಿ ನಾ ತಿನ್ನಂಗಿಲ್ಲ ರೀ. ಅಷ್ಟೇನೇ ಹೊರತು ಮತ್ತು ನಂಗೆ ಅದು ಭಾಳ ಅವಾಯ್ಡು, ರೇರ್ ರೀ. ವರ್ಷದೊಳಗೆ ಒಂದು ಸಾರಿ ಹೋಟ್ಲಿಗೆ ಹೋಗ್ಬೇಕಾದ್ರೂ ನಾವು ರೇರೆ ಒಂದು ಸರಿ ಹೋಗ್ತಿರ್ಬೋದು ಅಷ್ಟೇ. ಅದು ಮಕ್ಕಳು ಅಮ್ಮ ಹೋಗೋಣ ಹೋಗೋಣ ಅಂದಾಗ. ಈಗಂತೂ ಒಂದು ದೀಡ್ ವರ್ಷನೇ ಆಯ್ತಿನೋ ಹೋಟ್ಲಿಗೆ ಹೋಗೇ ಇಲ್ರಿ ನಾವು. ಹಂಗೇನಾದರೂ ಹೋದ್ರೆ ನಾವು ವಿಡಿಯೋ ಮಾಡೇ ಮಾಡ್ತೀನಿ, ನಿಮ್ಗೆ ಅಪ್ಲೋಡ್ ಮಾಡೇ ಮಾಡ್ತೀನಿ ರೀ. ಆಯ್ತು ರೀ, ಇಷ್ಟಂತೂ ಆಯಿತು. ನೀವೆಲ್ಲ ನನಗೆ ಜೋಕ್ ಮಾಡ್ತೀರಂತ ಗೊತ್ತ್ರಿ, ನಾನು ಸೀರಿಯಸ್ ಆಗಿ ತೊಗೊಳಂಗಿಲ್ಲ. ನಮ್ಮ ಪದ್ಮಜ ಅವ್ರದ್ದಾಯ್ತು, ವೈಷ್ಣವಿ ಅವ್ರದ್ದಾಯ್ತು, ಮತ್ತು ಉಳಿದವರಾದರೂ ಹಾಗೇನೆ. ನಮ್ಮದು ಒಂದು ಫ್ಯಾಮಿಲಿ ಅಂತ ನಾನು ತಿಳ್ಕೊಂಡೀನಿ, ನೀವು ಕೂಡ ಹಂಗೆ ತಿಳ್ಕೊಂಡಿರಿ. ಮತ್ತು ಈಗ ಒಂದೊಂದೇ ತಾಲಿಪಟ್ಟು ರೆಡಿ ಆಗ್ಲಿಕತ್ತು ರೀ. ಮತ್ತು ಹೆಂಗಾಗ್ಯಾವ ತಿಂದು ತೋರಿಸ್ರಿ ಅಂಥೇಳಿ ನಿಮ್ದು ಇದ್ದೇ ಇರ್ತದೆ ರೀ ಕ್ವಶನ್ನು. ತಿಂದು ತೋರ್ಸತೀನಿ ರೀ ನಾನು, ಯಾಕಂದ್ರೆ ಹೆಂಗಾಗ್ಯಾವ ನಿಮಗೆ ಹೇಳಿಲ್ಲ ಅಂದ್ರೆ ನಡೆಯಂಗೆ ಇಲ್ಲ. ನೋಡ್ರಿ, ಸೂಪರಾಗಿ ಬರ್ಲಿಕತ್ತಾವ. ಸಣ್ಣ ಸಣ್ಣ ಮಾಡೀನಿ ರೀ, ದೊಡ್ಡ ಆದ್ರೆ ಅವು ಏನೋ ಹರಿತಿದ್ವು ಏನೋ ಗೊತ್ತಿಲ್ಲ, ಬಟ್ ಸಣ್ಣ ಸಣ್ಣ ಮಾಡಿದ್ದಕ್ಕೆ ಸಕ್ಸಸ್ ಆಗ್ಯದ್ರಿ. ಸ್ವಲ್ಪ ಮೀಡಿಯಮ್ಮು, ನಾನು ಒಂದು ಸ್ವಲ್ಪ ಬಕ್ರಿ ಎಲ್ಲ ದೊಡ್ಡ ದೊಡ್ಡ ಮಾಡ್ತೀನಲ್ರಿ, ಹಾಗಾಗಿ ಇವೇನದನ್ನು ಸಣ್ಣ ಆಗಿ ಸಣ್ಣ ಸಣ್ಣನೇ ತೆಗ್ದೀನಿ ರೀ. ಮತ್ತು ಇನ್ನೂ ಒಂದು ಪ್ರಶ್ನೆ, ನೀವು ಬರ್ಷನ್ ಮುಂದೆ ರಂಗೋಲಿ ಹಾಕಿರ್ತೀರಲ್ಲ ಅಕ್ಕ, ನಾನು ಹಾಕ್ಲಿಕತ್ತೀನಿ ಅದನ್ನು, ಬಟ್ ಇದೆಲ್ಲ ಅಡುಗೆಗೆ ಹತ್ತದ ಹ್ಯಾಂಗೆ ಮಾಡ್ತೀರಿ ಅಂತಂದ್ರಿ. ಅದನ್ನು ನಿನ್ನೆನೇ ಆನ್ಸರ್ ಮಾಡ್ಬೇಕಾಗಿತ್ತು. ಬುಟ್ಟಿ ತೋರಿಸಿ ನೋಡ್ರಿ ನಿನ್ನೆ ರಂಗೋಲಿ ಮೇಲೆ ಇಟ್ಟು. ಅಂದ್ರೆ ನಾವು ಏನಾದರೂ ಅಡುಗೆ ಮಾಡ್ತಿದ್ವಿ ಅಂದ್ರೆ ಬಕ್ರಿ ಬುಟ್ಟಿ ಅಂದ್ರೆ ಏನ್ರಿ, ಆ ರಂಗೋಲಿ ಮೇಲೆ ಇಟ್ಟು ಬಿಡ್ತೀನಿ ರೀ. ಇಟ್ಟು ನಾನು ಅಂದ್ರೆ ಹತ್ತಂಗಿಲ್ಲ, ಅದು ನನಗೆ ರೂಢಿ ಆಗ್ಬಿಟ್ಟದ. ಇವತ್ತಿಂದಲ್ರಿ, ಇದು ಬಹಳಷ್ಟು ವರ್ಷಗಳಿಂದ ಮಾಡ್ಕೋತ ಬಂದದ್ದು, ಈಗಿಂದು ಅಲ್ಲ. ಹಂಗಾಗಿ ನನಗದು ರೂಢಿ ಆಗ್ಯದ. ಮೊದಲೆಲ್ಲ ಒಂಚೂರು ದೊಡ್ಡ ರಂಗೋಲಿನೇ ಹಾಕ್ತಿದ್ದೆ ರೀ. ನಮ್ಮ ಮನೆಯವರು ಚಾಗಿ ಏನರ ಮಾಡ್ಕೋತಿರ್ತಾರಲ್ರಿ, ಅದನ್ನು ಹೇಳಲಿಕ್ಕತ್ರ ಅವರು, ಏ ಅದು ಎಷ್ಟು ದೊಡ್ಡ ರಂಗೋಲಿ ಹಾಕ್ತಿ, ರಂಗೋಲಿ ಎಲ್ಲ ಹತ್ತದ, ಸಣ್ಣದು ಹಾಕ್ಬೇಕವಾ ಅಂಥೇಳಿ. ಹಾಗಾಗಿ ಸಣ್ಣ ರಂಗೋಲಿನೇ ಹಾಕ್ಲಿಕತ್ತೀನಿ ನೋಡ್ರಿ. ಈಗ ನೋಡ್ರಿ, ತಾಲಿಪಟ್ಟಿಂದ ಇಡ್ಲಿಕತ್ತೀನಲ್ರಿ ರಂಗೋಲಿ ಮೇಲೆ ಹಿಂಗೆ ಇಟ್ಟು ಬಿಡೋದು ನೋಡ್ರಿ. ನೋಡ್ರಿ, ತಾಲಿಪಟ್ಟಂತೂ ರೆಡಿ ಅದು. ಮತ್ತು ಇನ್ನೂ ಒಂದಿಷ್ಟು ಹಿಟ್ಟು ಹಾಗೆ ಇಡ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನ ಬಂದ ತಕ್ಷಣ ಹಸಿವಿ ಆಯ್ತಂದ್ರೆ ಮಕ್ಕಳು ಬಂದಿರ್ತಾರೆ, ಅವಾಗಿನದು ಬಿಸಿ ಬಿಸಿ ಮಾಡಿಕೊಂಡು ತಿಂತೀವಿ. ಈಗ ಎಷ್ಟು ಬೇಕೋ ಅಷ್ಟು ರೆಡಿ ಅದು. ಇನ್ನು ಹೆಂಗಾಗ್ಯಾವ ತಿಂದು ನಿಮಗೆ ಹೇಳೇ ಬಿಡ್ತೀನಿ ರೀ.
ಮತ್ತು ಇನ್ನೂ ಒಂದು ಮಾತು, ಹೊಸದಾಗಿ ನೋಡೋರಿಗೆ ಗೊತ್ತಿರಂಗಿಲ್ಲ. ನಾನು ನನ್ನ ವಿಡಿಯೋಸು ಲೈಫ್ ಸ್ಟೈಲನ್ನು ತೋರಿಸ್ತೀನಿ. ನಾನು ನನ್ನ ಇರುವಿಕೆಯನ್ನು, ನನ್ನ ಆಲೋಚನೆಗಳನ್ನು ಹೇಳಿರ್ತೀನಿ. ಇದು ಯಾರಿಗೆ ಕಂಪೇರ್ ಮಾಡೋದಾಗಲಿ ಅಥವಾ ಏನೋ ನಾವು ಇವರಿಗೆ ಕೆಟ್ಟದಾಗಿ ಹೇಳಬೇಕು ಅಂತಾಗಲಿ, ಇದು ಯಾವುದು ಇರಂಗಿಲ್ಲ. ನಂದು ಏನದನೋ ಅದು. ನೋಡ್ರಿ, ಊಟಕ್ಕೆ ಕೂಡೋಕ್ಕಿಂತ ಮುಂಚೆ ನಮ್ಮ ಕುಲದೇವರನ್ನು ನೆನೆಸ್ಕೊಂಡು ನಾವು ದೇವರನ್ನು ನೆನೆಸಿನೇ ತಿನ್ನೋದು. ಇದೇ ಪದ್ಧತಿ ನಮ್ಮ ಮನೆಯೊಳಗದ. ಆಲ್ಮೋಸ್ಟ್ ಎಲ್ಲರೂ ಹಾಗೇನೆ ಮಾಡ್ತಾರೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ, ಮಾತಾ ಚ ಪಾರ್ವತಿ ದೇವಿ, ಪಿತಾ ದೇವೋ ಮಹೇಶ್ವರ. ಇದನ್ನು ನಮ್ಮ ಸ್ಕೂಲ್ ಒಳಗೆ ಮಕ್ಕಳಿಗೆ ಹೇಳಿಸ್ತೀವ್ರಿ. ಮಕ್ಕಳು ಮನೆ ಒಳಗೆ ಹೋಗಿ ಊಟ ಮಾಡುವಾಗೂ ಹೇಳ್ತಾರಂತ, ಮತ್ತು ಅವ್ರ ತಂದೆ ತಾಯಿ ಊಟ ಮಾಡುವಾಗೂ ಅವ್ರಿಗೆ ಹೇಳ್ತಾರಂತ, ಸ್ತೋತ್ರ ಅಂದೇ ಊಟ ಮಾಡಬೇಕು ಅಂಥೇಳಿ. ಅದು ಅವ್ರ ಪೇರೆಂಟ್ಸ್ ನಮಗೆ ಹೇಳೋ ಹೊತ್ನ್ಯಾಗ ಭಾಳ ಖುಷಿ ಆಗ್ತದ್ರಿ. ಅಂದ್ರೆ ನಮ್ಮ ಮಕ್ಕಳು, ಅಂದರೆ ಟೀಚರ್ ಹೇಳಿದ್ದು ಮಕ್ಕಳು ಎಷ್ಟು ಫಾಲೋ ಮಾಡ್ತಾರೆ ನೋಡ್ರಿ. ಇದನ್ನು ನಮ್ಮ ಸ್ಕೂಲ್ ಒಳಗೆ ಊಟ ಮಾಡೋಕ್ಕಿಂತ ಮುಂಚೆ ಈ ಸ್ತೋತ್ರ ಹೇಳಿಸಿನೇ ಊಟ ಮಾಡಿಸೋದು, ಮನೆ ಒಳಗೂ ಫಾಲೋ ಮಾಡ್ತಾರಲ್ಲ, ಅದು ಬಹಳ ಖುಷಿ ಆಗ್ತದೆ. ನೋಡ್ರಿ, ಸೂಪರ್ ಸೂಪರ್ ಆಗ್ಯದ ರಿಯಲಿ. ಭಾಳ ಟೇಸ್ಟಿ ಅಡುಗೆ ಆಗ್ಯದ್ರಿ. ಮೊದಲ ನೆಗಡಿ ಬಂದಾಗ ನಾಲ್ಗೆ ರುಚಿ ಹೋಗಿರ್ತದ, ನಾಲ್ಗೆ ರುಚಿ ಮಸ್ತ್ ವಾಪಸ್ ಬಂದಂಗಾಯ್ತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿರತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ನೋಡ್ರಿ, ತಾಟು ಫುಲ್ ಖಾಲಿ ಆಯಿತು. ನೀವು ಕೂಡ ತಾಟು ಖಾಲಿ ಮಾಡೋದನ್ನು ನಮ್ಮ ಮಕ್ಕಳಿಗೂ ಕಲಿಸ್ರಿ, ನೀವು ಕೂಡ ಮಾಡಿರಿ. ಯಾಕಂದ್ರೆ ಅನ್ನದಾತೋ ಸುಖೀ ಭವ ಅಂತ. ಊಟ ಆದಮೇಲೆ ಹೇಳೋದು ಮರಿಬೇಡ್ರಿ.